ನಮಸ್ತೇ ಸ್ನೇಹಿತರೆ, ಇಲ್ಲಿ ತನಕ ಪ್ರಪಂಚದಲ್ಲಿ ಸಿಕ್ಕಿರುವಂತಹ ಹಾವಿನ ಪಳೆಯುಳಿಕೆಗಳಲ್ಲಿ ಅತಿ ದೊಡ್ಡದಾದ ಪಳೆಯುಳಿಕೆ ನಮ್ಮ ದೇಶದ ಗುಜರಾತ್ನ ಕಚ್ ಎಂಬಲ್ಲಿ ದೊರೆತಿದೆ ಮತ್ತು ಆ ಹಾವಿಗೆ ವಾಸುಕಿ ಎನ್ನುವಂತಹ ಹೆಸರನ್ನು ಕೂಡ ಇಡಲಾಗಿದೆ. ನಾವು ಈ ಸಿಕ್ಕಿರುವಂತಹ ಅವಶೇಷಗಳ ಬಗ್ಗೆ ಮಾತಾಡುವುದಕ್ಕಿಂತ ಮುಂಚೆ ಈ ವಾಸುಕಿ ಅನ್ನುವಂತಹ ಹಾವಿನ ಬಗ್ಗೆ ತಿಳ್ಕೊಳ್ಳೋಣ. ಈ ವಾಸುಕಿ ಹಾವನ್ನು ಹಿಂದೂ ಧರ್ಮದಲ್ಲಿ ನಾಗಗಳ ರಾಜ ಅಂತಲೇ ನಂಬುತ್ತಾರೆ ಮತ್ತು ವಾಸುಕಿ ಹಾವಿನ ತಲೆಯ ಮೇಲೆ ನಾಗಮಣಿ ಇದೆ ಅಂತ ವರ್ಣಿಸಲಾಗುತ್ತೆ. ಇದನ್ನು shiva ನು ತನ್ನ ಕೊರಳಿಗೆ ಸುತ್ತಿಕೊಂಡಿರ್ತಾನೆ. samudra mantan ದ ಸಮಯದಲ್ಲಿ ಈ ವಾಸುಕಿ ಹಾವನ್ನು ಹಗ್ಗವಾಗಿ ಬಳಸಿಕೊಂಡು samudra mantan ವನ್ನು ಮಾಡ್ತಾರೆ. ರಾಮಾಯಣ ಮತ್ತು ಮಹಾಭಾರತದಂತಹ ಧರ್ಮಗ್ರಂಥಗಳಲ್ಲಿ ಈ ವಾಸುಕಿ ಎನ್ನುವಂತಹ ಹಾವಿನ ಬಗ್ಗೆ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. ಇದು ವಾಸುಕಿ ಹಾವಿನ ಬಗ್ಗೆ ಇರುವಂತಹ ಒಂದು ಸಣ್ಣ ಮಾಹಿತಿ. ಯಾಕೆ ಗುಜರಾತಿನಲ್ಲಿ ಸಿಕ್ಕಿರುವಂತಹ ಹಾವಿನ ಪಳೆಯುಳಿಕೆಗೆ ವಾಸುಕಿ ಎನ್ನುವಂತಹ ಹೆಸರನ್ನು ಇಡಲಾಗಿದೆ? ಅಲ್ಲಿ ಸಿಕ್ಕಿರುವಂತಹ ಪಳೆಯುಳಿಕೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವಿಂದು ತಿಳ್ಕೊಳ್ಳೋಣ. ಈ ವಿಡಿಯೋನ ಮೊದಲಿನಿಂದ ಹಿಡಿದು ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಗುಜರಾತ್ನ ಕಚ್ ಪ್ರದೇಶದ ಪನಾಂದ್ರೋ ಎಂಬಲ್ಲಿ ಸುಣ್ಣದ ಕಲ್ಲು ಗಣಿ ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇತ್ತು. ಎರಡು ಸಾವಿರದ ಐದರ ಒಂದು ದಿನ ಗಣಿಯಲ್ಲಿ ಮಣ್ಣು ಅಗೆಯುವಾಗ ಕಾರ್ಮಿಕರಿಗೆ ಮೂಳೆಯಂತಹ ಹಲವು ವಸ್ತುಗಳು ದೊರೀತದೆ. ನೋಡುವುದಕ್ಕೆ ತೀರಾ ವಿಚಿತ್ರವಾಗಿದ್ದಂತಹ ಈ ಪ್ರಾಣಿಯ ಮೂಳೆಗಳನ್ನು ಸಂಶೋಧನೆ ನಡೆಸೋದಕ್ಕೋಸ್ಕರ ವಿಜ್ಞಾನಿಗಳನ್ನು ಕರೆಸಲಾಗುತ್ತೆ. ಅಲ್ಲಿಗೆ I I T ರೂರ್ಕಿಯಿಂದ ವಿಜ್ಞಾನಿಗಳು ಬಂದು ಉತ್ಖನನವನ್ನು ನಡೆಸ್ತಾರೆ. ಅದು ಯಾವುದೋ ಸರೀಸೃಪದ ಬೆನ್ನುಮೂಳೆಯ ರಚನೆಯಾಗಿತ್ತು. ಅಲ್ಲಿ ಅವರಿಗೆ ಒಟ್ಟು ಇಪ್ಪತ್ತೇಳು ಪಳೆಯುಳಿಕೆಗಳು ದೊರೆಯುತ್ತದೆ. ಅಲ್ಲಿ ಸಿಕ್ಕಂತಹ ಪಳೆಯುಳಿಕೆಗಳು ಹೆಚ್ಚಾಗಿ ದೊಡ್ಡ ಮೀನಿನ ಅಥವಾ ದೊಡ್ಡ ಮೊಸಳೆಗಳ ಹಲ್ಲುಗಳಿಗೆ ಹೋಲ್ತಾ ಇರೋದ್ರಿಂದ ಇದು ಯಾವುದು ಮೊಸಳೆ ಅಥವಾ ಮೀನಿನ ಪಳೆಯುಳಿಕೆಗಳು ಆಗಿರಬಹುದು ಅಂತ ವಿಜ್ಞಾನಿಗಳ ತಂಡ ಅದನ್ನು ಸಂಶೋಧನಾಲಯದಲ್ಲಿ ಸಂರಕ್ಷಿಸಿಡ್ತಾರೆ. ಹೀಗೆ ಇಟ್ಟಂತಹ ಪಳೆಯುಳಿಕೆ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಯಾವುದೇ ರೀತಿಯಾದಂತಹ ಸಂಶೋಧನೆಗಳನ್ನು ನಡೆಸುವುದಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ವಾಡಿಯೋ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳ ತಂಡ ಒಂದು ಅಧ್ಯಯನವನ್ನು ಪ್ರಕಟಿಸುತ್ತಾರೆ. ಲಡಾಖ್ನಲ್ಲಿ ಆ ವಿಜ್ಞಾನಿಗಳ ತಂಡ ದೈತ್ಯ ಹಾವೊಂದರ ಪಳೆಯುಳಿಕೆಗಳನ್ನು ಅಧ್ಯಯನ ಮಾಡಿತ್ತು.
ದೀರ್ಘ ಅಧ್ಯಯನದ ನಂತರ ಆ ಸಿಕ್ಕಿರುವಂತಹ ಪಳೆಯುಳಿಕೆ ಸುಮಾರು ಮೂರು ಪಾಯಿಂಟ್ ಎಂಟು ಕೋಟಿ ವರ್ಷಗಳ ಹಳೆಯ ಪಳೆಯುಳಿಕೆ ಎಂದು ತಿಳಿದು ಬರುತ್ತೆ ಮತ್ತು ಅದು ಮ್ಯಾಂಡ್ರಾಯ್ಡ್ ಪ್ರಭೇದದ ಉಪಪ್ರಭೇದಕ್ಕೆ ಸೇರಿದ ಹಾವಿನದ್ದು ಎಂದು ಪತ್ತೆಯಾಯಿತು. ಇದರ ನಂತರ I I T ರೂರ್ಕಿಯ ವಿಜ್ಞಾನಿ ಸುನಿಲ್ ತನ್ನ ಸಂಶೋಧನಾಲಯದಲ್ಲಿ ಇಟ್ಟಿದ್ದಂತಹ ಆ ಹಾವಿನ ಪಳೆಯುಳಿಕೆಗಳನ್ನು ತೆಗೆದು ಅದರ ಮೇಲೆ ಅಧ್ಯಯನವನ್ನು ನಡೆಸ್ತಾರೆ. ಆಗ ಅವರಿಗೆ ಅದು ಮೊಸಳೆಯ ಬೆನ್ನುಮೂಳೆಗಳಲ್ಲ ಎನ್ನುವಂತಹ ಅನುಮಾನ ಮೂಡುತ್ತದೆ. ಯಾಕೆಂದರೆ ಬೆನ್ನುಮೂಳೆಗಳು ಹರಡಿರುವ ರೀತಿ ಮತ್ತು ಅದರ ಜೋಡಣೆ ತುಸು ಭಿನ್ನವಾಗಿತ್ತು. ಹಲವು ತಿಂಗಳ ನಂತರ ತಿಳಿಯಿತು ಇದು ಮ್ಯಾಂಡ್ರಾಯ್ಡ್ ಪ್ರಭೇದದ ಉಪಪ್ರಭೇದಕ್ಕೆ ಸೇರಿದಂತಹ ಹಾವಿನ ಪಳೆಯುಳಿಕೆ ಎಂದು. ಇದು ಸುಮಾರು ನಾಲ್ಕು ಪಾಯಿಂಟ್ ಏಳು ಕೋಟಿ ವರ್ಷಗಳಷ್ಟು ಹಳೆಯ ಹಾವಿನ ಪಳೆಯುಳಿಕೆ. ಒಂದು ಅಂದಾಜಿನ ಪ್ರಕಾರ ಈ ಹಾವಿನ ಉದ್ದ ಹನ್ನೊಂದು ಮೀಟರ್ ಮತ್ತು ಮತ್ತೊಂದು ಅಂದಾಜಿನ ಪ್ರಕಾರ ಈ ಒಂದು ಹಾವಿನ ಉದ್ದ ಹದಿನೈದು ಪಾಯಿಂಟ್ ಐದು ಮೀಟರ್. ಈ ಎಲ್ಲ ಮಾಹಿತಿಗಳನ್ನು ನೋಡಿದಾಗ ಇಲ್ಲಿವರೆಗೂ ಪ್ರಪಂಚದಲ್ಲೇ ಸಿಕ್ಕಿರುವಂತಹ ಪಳೆಯುಳಿಕೆಗಳಲ್ಲೇ ಅತಿ ದೊಡ್ಡದಾದ ಪಳೆಯುಳಿಕೆ ನಮ್ಮ ದೇಶದಲ್ಲಿ ಸಿಕ್ಕಂತಹ ಈ ಹಾವಿನ ಪಳೆಯುಳಿಕೆಯೇ ಆಗಿದೆ. ಮ್ಯಾಂಡ್ರಾಯ್ಡ್ ಕುಟುಂಬಕ್ಕೆ ಸೇರಿದ್ದರೂ ತನ್ನದೇ ವಿಶೇಷ ರಚನೆಯನ್ನು ಹೊಂದಿದ್ದರಿಂದ ಈ ಹಾವಿನ ಪಳೆಯುಳಿಕೆಗೆ vasuki indicus ಎಂದು ಹೆಸರಿಡಲಾಯಿತು. ಇದರ ಬೆನ್ನುಮೂಳೆಯ ಅಗಲವೇ ಸುಮಾರು ಹನ್ನೊಂದು ಸೆಂಟಿಮೀಟರ್ ಆಗಿತ್ತು ಮತ್ತು ಇದರ ಪೂರ್ತಿ ದೇಹದ ಅಗಲ ಸುಮಾರು ನಲವತ್ನಾಲ್ಕು ಸೆಂಟಿಮೀಟರ್ಗಳಾಗಿತ್ತು. ಹೀಗೆ ಉದ್ದ ಮತ್ತು ಅಗಲದ ಆಧಾರದಲ್ಲಿ ಈ ಹಾವಿನ ಒಟ್ಟು ತೂಕ ಒಂದು ಟನ್ ಇರಬಹುದು. ಈ ಒಂದು ಪಳೆಯುಳಿಕೆಗಳ ಮೇಲೆ ಇನ್ನೂ ಹೆಚ್ಚಿನ ಅಧ್ಯಯನಗಳು ನಡೆಯುತ್ತಾ ಇದೆ. ಇದಿಷ್ಟು ಈಗ ಸಿಕ್ಕಿರುವ ಮಾಹಿತಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ನೀಡಿ ಮತ್ತು ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದ.